ಎಲ್ಲ ನಾಳೆ ಸರೋಗುತ್ತೆ. ನಾಳೆ ಪಕ್ಕದ ಕೂತ್ಕೊಂಡೇ ತಿಂತೀನಿ, ಓಕೆನಾ? ಇಲ್ಲ ಸರ್, ನೀನ್ ಯಾಕೆ ಸೀರಿಯಸ್ ಆಗ್ತೀಯಾ?
ಮತ್ತೆ ಇವಾಗಲೇ ಜಗಳ ತೆಗಿಬೇಡ, ಇನ್ನೂ ತುಂಬಾ ಟೈಮ್ ಇದೆ, ಸುಮ್ಮನಿರು.
ನಾನು ನಾನು ಅಂತ
ಯಾಕೆ ಜಗಳ ಎಲ್ಲ ತೆಗಿತಿದ್ಯಾ? Guys, ಸರ್ವರಿಗೂ ಸುಸ್ವಾಗತ. Welcome back to my
ಅವ್ನು ಹೇಳ್ತಾನೆ ಅವ್ನು ಹೇಳ್ತಾನೆ ಅವ್ನು ಹೇಳ್ತಾನೆ ಬರ ಹೇಳು ಬರ ಹೇಳ್ದಲ್ಲ ಎಷ್ಟು ಇವಾಗ ಬರ.
bye. ಏನಾಗಲ್ಲ ಬಾ ಹೇಳು.
ಸಂಧ್ಯಾ ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ.
ವಾ
ಸಂಧ್ಯಾ ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನಮ್ಮ ಮನೇಲಿ ಅರ್ಶಿನ ಶಾಸ್ತ್ರ ನಡೀತಿದೆ. ಫಸ್ಟು ಅರೇಂಜ್ಮೆಂಟ್ಸ್ ಎಲ್ಲ ಮಾಡ್ಬೇಕಿತ್ತು, ಅದಕ್ಕೆ ಇನ್ನು ಈ
ಅದಕ್ಕೆ ಅದಕ್ಕೆ ಅವ್ಳು ಆರಾಮಾಗಿ ಬಿಟ್ಟವಳೆ, ನನ್ ಕೈ ಕೆಲಸ ಮಾಡಿಸ್ತವ್ರೆ.
ನೀನ್ ನೋಡ್ರ ಅಯ್ಯೋ ಪಾಪ ಅನ್ನಿಸ್ತಿದೆ.
ಏ ಇವಾಗ ಅಲ್ಲಿರೋದನ್ನ ಇವಾಗ ಎತ್ಕೊಂಡು ಹೋಗ್ಬಿಟ್ಟು ಏನೋ ಕೆಲಸ.
ಏ ಕೇಳ ಬಂದ್ ನೋಡಿ ಏನ್ ಕೆಲಸ ಮಾಡಿದೀನಿ ಅನ್ಬಿಟ್ಟು.
Teja stop it Teja.
ನಾನು ಯಾವ್ದನ್ನು ವಿಡಿಯೋ ಮಾಡ್ಕೋತಾ ಇಲ್ಲ ಕೆಲಸ ಅನ್ಬಿಟ್ಟು. ನೀನು ಆರಾಮಾಗಿ ಕೂತಿದ್ಯಾ ಮಾಡಿ ಮೇಲೆ ಕಾಲ್ ಮೇಲೆ ಕಾಲ್ ಹಾಕೊಂಡು.
ಏ ಗೈಸ್, ಬೆಳಗಿಂದ ಬೇಕಿದ್ರೆ ನೋಡಿ ವ್ಲಾಗ್ ಅವನ್ದ್ರಲ್ಲಿ ಅಪ್ಲೋಡ್ ಆಗುತ್ತಲ್ಲ, ಅವನೇ ಜಾಸ್ತಿ ವ್ಲಾಗ್ ಮಾಡಿರೋದು ನನ್ಗಿಂತ. ಎಲ್ರು ಥೀಮ್ ಎಲ್ಲೋ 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 ಹಾಕೊಂಡವ್ರೆ. ಇಲ್ಲಿ ನೋಡಿ ನಮ್ ಕ್ಯೂಟ್ ಲಿಟಲ್ ಬಾಯ್. ಹಾಯ್ ಮಾಡು, ಹಾಯ್ ಇಲ್ಲಿ ಹಾಯ್ ಮಾಡು.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಸೊ ತೇಜ ತೇಜ ನಾನು ಬರ್ತೀನಿ. ಗೈಸ್, ಡೆಕೋರೇಷನ್ ಅವ್ರು ಬಂದವ್ರಂತೆ, ಹೋಗೋಣ ಗೈಸ್ ಕೆಳಗಡೆ.
ಹ್ಮ್ ಡೆಕೋರೇಷನ್ ಅವ್ರು ಬಂದವ್ರೆ, ಇವಳು ಅಂತ ಡೆಕೋರೇಷನ್ ಮಾಡಲ್ಲ, ಮಾಡೋರ್ಗೆ ಆರ್ಡರ್ ಕೊಡ್ಕೊಂಡಿರ್ತೀಯ ಅಷ್ಟೇ ಅಲ್ಲ ನೀನು.
ಆರ್ಡರ್ ಏನು ಕೊಡ್ಲು, ಅವ್ರ ಕೆಲಸ ಅವ್ರು ಮಾಡ್ತಾರೆ, ನಾನು ಜಸ್ಟ್ ವಿಡಿಯೋ ಮಾಡ್ತೀನಿ. ಗೈಸ್ ಬಂದವ್ರೆ ನೋಡಿ ಅಂತ.
ಅದ್ರಲ್ಲಿ ನಿಂಗೇನೋ ಇಷ್ಟ ಆಗಿಲ್ಲ ಅಂದ್ರೆ ಅಣ್ಣ ಇದಿಂಗ್ ಮಾಡಿ, ಅಣ್ಣ ಅದಂಗ್ ಮಾಡಿ ಹೇಳ್ ಕೇಳಲ್ಲ.
ಅಫ್ಕೋರ್ಸ್ ತೇಜ ಇಷ್ಟ ಆಗಿಲ್ಲ ಅಂದ್ರೆ it's not order, it's other way of.
ಹಂಗಾರೆ ಆರ್ಡ್ರ್ ಅದು ಇನ್ನೇನು. what ನನ್ ಮುಖ ತೋರ್ಸು ಹೋಗ್ಲಿ.
Oh sorry, ಎಲ್ಲ ಚೇರ್ಸ್ ಅರೇಂಜ್ ಆಗ್ತಿದೆ. ಇಲ್ಲಿ ನಮ್ ನಾಯಿನ ಇದೆ.
ತಾತ ನೀನು ಕರೆಕ್ಟಾಗಿ ತೋರಿಸ್ತಾ ಇಲ್ಲ ಮುಖನ, ಎಲ್ಲ ಡಾರ್ಕ್ ಸೈಡ್ ತೋರಿಸ್ತಾ ಇದೆಯಾ, ಉಲ್ಟಾ ನಿಂತ್ಕೊಂಡು ತೋರ್ಸು, ಬೆಳ್ಳು ಹೊಳಿತಾ ಇರುತ್ತೆ.
ಅವ್ರು ಬಂದವ್ರೆ ಅಂತ ಕೆಳಗಡೆ ಬಂದೆ, ಆದ್ರೆ ಅವ್ರು ಇನ್ನೂ ಬಂದಿಲ್ವಂತೆ. ಸುಮ್ಮನೆ ಬಿಲ್ಡಪ್ ಕೊಡ್ತಾನೆ. ಅಂಡ್ ನಿಮಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದೆ, ಚಪ್ರ ಪೂಜೆ ಮಾಡ್ತಿರೋದು ಅಂತ ತೋರಿಸಿದೆ. ಸೊ ಚಪ್ರ ರೆಡಿ ಆಗಿದೆ ಗೈಸ್, ಬೆಳ್ಕಲ್ ತೋರಿಸ್ಬೇಕಿತ್ತು. ಇನ್ನೂ ಹೂವು ಹಾಕೇ ಇಲ್ಲ, ಹೂವು ಹಾಕ್ತಾರೆ. ಎಲ್ಲ ಡಿಸೈನ್ ಸೆಲೆಕ್ಟ್ ಮಾಡಿರೋದು ನಾನೇ. ಅಂಡ್ ಈ ರೋಡ್ ಬಿಕೋ ಅಂತ ಐತೆ. ಟ್ರಾನ್ಸಿಷನ್ ಮಾಡೋಣ. ಹೌದು, ನೀವು ಇವಳು ಇದೇ ಡ್ರೆಸ್ಸಲ್ಲಿ ಇರ್ತಲ್ಲ ಸೈಜ್, ನಾನು ಒಬ್ಳು ಮಾತ್ರ ಟ್ರಾನ್ಸಿಷನ್ ಆಗೋದು. ಸೊ ಗೈಸ್, ಹಿಂಗಿರೋಳು ಹೆಂಗ್ ರೆಡಿ ಆಗ್ತೀನಿ ಅಂತ ನೋಡಿ. ತೇಜ ನನ್ನ ಬಿಟ್ಟು ತಿಂತವನೆ ನಾಚಿಕೆ ಮಾನ ಮರ್ಯಾದೆ ಜೀವನದಲ್ಲಿ ಎಕ್ಸೆಟ್ರಾ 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 ಏನಾದ್ರು ತೇಜ?
ಸಂಧ್ಯಾ ಎಲ್ಲ ನಾಳೆ ಸರೋಗುತ್ತೆ. ನಾಳೆ ಪಕ್ಕದ ಕೂತ್ಕೊಂಡೇ ತಿಂತೀನಿ, ಓಕೆನಾ?
ಓಕೆ ತೇಜ. ಗೈಸ್, ಅರ್ಶಿನ ಶಾಸ್ತ್ರ ಅಂತೆ. ಸೊ ನಾನಂತೂ ರೆಡಿ ಆಗಿದ್ದೀನಿ. ತಿಂದಾದ್ಮೇಲೆ ಸ್ಟಾರ್ಟ್ ಮಾಡ್ತಾರೆ ಅರ್ಶಿನ ಶಾಸ್ತ್ರ.
ಸರ್ವರಿಗೂ ಸುಸ್ವಾಗತ.
ಎಷ್ಟು ಸರಿ ಸ್ವಾಗತ ಸ್ವಾಗತ ಆಯ್ತು.
Welcome back to.
ಟ್ರಾನ್ಸಿಷನ್ ಟ್ರಾನ್ಸಿಷನ್ ಆಮೇಲೆ ಮಾಡೋಣ, ಇವಾಗ ಮಾತಾಡು.
ಮಾತಾಡ್ಲಾ?
ಹ್ಮ್
ಏನಂತ? ನನ್ನ ಹೆಸರು ಪವಿತ್ರ, ಇವಳ ಹೆಸರು ಸಂಧ್ಯಾ.
ಹ್ಮ್
ಇದು ಟೇಬಲ್, ಇದು ಪ್ಲೇಟ್. ನಾವು ತಿಂತಾ ಇದೀವಿ ಊಟ.
ಗೊತ್ತೇ ಇರ್ಲಿಲ್ಲ ಜನಕ್ಕೆ.
ತಿಳಿಸ್ದೆ. ಆಫ್ ಮಾಡ್ಲಾ?
ಆಮೇಲೆ ಅಷ್ಟೇ ನಾ ಮಾತಾಡೋದು, ವ್ಲಾಗ್ ಮುಗೀತಾ ನಿಂದು?
ಮುಗ್ದಿಲ್ಲ.
ಹಾಂ, ಇನ್ನು ಮಾತಾಡು ಮತ್ತೆ.
ಮುಗ್ ನಾನು ಆಮೇಲೆ ಮಾತಾಡ್ಕೊತೀನಿ, ನೀನು ಇಲ್ದಿದ್ದಾಗ ಮಾತಾಡ್ತೀನಿ.
ಅದೇ ನಾನು ಇಲ್ದಿದ್ದಾಗ ಅವ್ರ ಹತ್ರ ಮಾತಾಡೋದು ನೀನು.
ಅದು ನನ್ನ ಇಷ್ಟ, ನನ್ನ ಇಷ್ಟ.
ಆ ನನ್ನ ಜೊತೆ ಮಾತಾಡ್ಬೇಕು ನೀನು, ಅವ್ರ ಜೊತೆ ಎಲ್ಲ ಮಾತಾಡೋದು.
ನಿನ್ನ ಜೊತೆ ಮಾತಾಡಲ್ಲ ನಾನು. ಟು ಆಫ್ ಮಾಡ್ತೀಯಾ ಅದು? ಸ್ವಲ್ಪ ಮಾಡಲ್ಲ.
ಕ್ಯಾಮ್ರಾ ಹಿಡ್ಕೊಳಕ್ ಬರಲ್ಲ ಅಂದ್ರು ಬಿಲ್ಡಪ್ಗೇನು ಕಮ್ಮಿ ಇಲ್ಲ ಅಲ್ಲ.
ಎಕ್ಸ್ಕ್ಯೂಸ್ ಮೀ, ನಿನ್ಕಿಂತ ಚೆನ್ನಾಗಿ ಹಿಡಿತೀನಿ ನನ್ನ ಕ್ಯಾಮ್ರಾ.
ಹಾಂ, ಆಫ್ ಮಾಡು ಮಾಡು.
ಸ್ವಲ್ಪ ಆಫ್ ಮಾಡು.
ದೇವ್ರ ಮನೆ ಡಿಸೈನ್ ಇದು ಮಾಡಿದ್ದಾರೆ. ಸಿಂಪಲ್ ಅಂಡ್ ಕ್ಯೂಟ್ ಆಗಿ ಈ ಡೆಕೋರೇಷನ್ ಮಾಡಿಸಿದೀವಿ. ಸೊ ಇಲ್ಲಿ ಈಗ ಶಾಸ್ತ್ರ ನಡೆಯುತ್ತೆ, ವೇಟಿಂಗ್ ಫಾರ್ the ಶಾಸ್ತ್ರ. ಇಲ್ಲಿ ನೋಡಿ ಗೈಸ್, ನಮ್ಮ ಹುಡುಗ ಹೋಮ್ವರ್ಕ್ ಎಲ್ಲೋ ಬರ್ತಿರೋದೆಲ್ಲೋ ಬರೀ ಅಲ್ಲೇ. ಎಸ್, ಹ್ಯಾಂಡ್ ರೈಟಿಂಗ್ ಅಲ್ಲಿದೆ. ಹ್ಯಾಂಡ್ ರೈಟಿಂಗು ಚೆನ್ನಾಗಿದೆ.
ಬೇಡ ಬೇಡ.
ನಮ್ಮ ಹುಡುಗ ಎಷ್ಟು ಚೆನ್ನಾಗಿ ಓದ್ತಾನೆ. ನಾನು ಇಷ್ಟೆಲ್ಲ ಸಿನ್ಸಿಯರ್ ಆಗಿದ್ದಿದ್ರೆ ನಾನು ಇಷ್ಟೊತ್ತಿಗೆ I P S I A S ಆಗ್ಬಿಡ್ತಿದ್ದೆ. ಅದಕ್ಕೆ ಅವೆಲ್ಲ ಮಾಡಿಲ್ಲ ನಾನು, ಅವೆಲ್ಲ ಆಗಲ್ಲ ನಮ್ಮ ಕೈಲಿ ಅಂತ.
ನೀನ್ ಕೇಳ್ದ ನೀನ್ ಕೇಳದ್ನಾ?
ಡೋರ್ ಈ ತರ ರೆಡಿ ಆಗಿದೆ.
ಹೋಗಿದ ತಕ್ಷಣ ನಿಮ್ಮ ಮಾವನ್ ಮುಂದೆ ಹಂಗೆ ಬಸ್ಗೆ ಹೊಡೆದ್ಬಿಡು.
ಮಾಮ ಬಂದಿಲ್ಲ.
ಏ ಮಾರುತಿ ಮಾವ, ಮಾರುತಿ ಮಾವನು ಬಂದಾಗಿತ್ತು ಕಣೆ, ನೋಡಿದೆ ನಾನು ಕಾರಲ್ಲಿ.
ಎಂಟು ಗೈಸ್, ನಮ್ಮ ಮಾಮ ಬಂದಿದ್ದಾನೆ ಅಂದ್ರೆ ನಾನು ಅಲ್ಲಿಂದ ಓಡೋಡೋಡೋಡೋಡ್ ಬಂದೆ. ನೋಡಿದ್ರೆ ನಮ್ಮ ಮಾವನೇ ಇಲ್ಲ.
ನಿಜ ನೋಡಿದೆ ಕಣೆ.
ಏಯ್ ಹೆಂಗ ಏನೋ ಹಿಂಗಿದ್ಯಾ, ಟೈಮ್ ಆಗಿಲ್ವ, ನಾವು ರೆಡಿಯಾಗಿ ಹೋಗತ್ತೆ ಚಾ.
ನೋಡಿ ಇಲ್ಲಿ ಝೂಮ್ ಮಾಡು, ಝೂಮ್ ಮಾಡು. ಬೇಡ ಬಿಡು, ಅದ ಹಳೇದಾಗ್ಬಿಟ್ಟೈತೆ, ಬೇಡ ಬಿಡು. ಇಂಥ ಬಟ್ಟೆ ಹಾಕೊಂಡ್ರೆ ನನಗೆ ರೆಡಿ ಬೇರೆ ಆಗ್ಬೇಕಾ?
ಇಂಥ ದುರಂಕಾರ ಎಲ್ಲ ನಿನ್ನ ಹತ್ರನೇ ಇಟ್ಕೋತೇಜ, ನನ್ನ ಹತ್ರ ಬೇಡ.
ಈ ತರ ಬಟ್ಟೆ ಹಾಕೊಂಡ್ಮೇಲೆ ರೆಡಿ ಆಗ್ಬೇಕಾ ಸಂಧ್ಯಾ?
ಇದು ತೇಜ, ತೇಜ ಅಂದ್ರೆ ಇದು ಸಂಧ್ಯಾ. ಸಂಧ್ಯಾ ಮುಂದೆ ತೇಜ ಹಿಂಗೆ ಇರ್ಬೇಕು
ನಾನು ಹಿಂಗೆ ಎಲ್ರ ಮುಂದೆನೇ ಇರ್ತೀನಿ ಸಂಧ್ಯಾ. ಯಾರ ಹತ್ರ ಬಂದಾಗ ಮಾತ್ರ ಹಿಂಗ್ ಕಾಲ್ ಮೇಲೆ ಕಾಲ್ ಹಾಕೊಂಡು ಮಾತಾಡ್ಬೇಕು ಅನ್ಸುತ್ತೆ.
ನೋಡು. ಎತ್ತ ಕಾಲ್ ಕಾಲ್ ಎತ್ತೋ.
ಏನಕ್ಕೆ ಯಾರತ್ರ ಯಾರ
ನಾನು ಬೆಳಗ್ಗೆ ತಾನೇ ಕಾಲಿಗೆ ಮೆಹಂದಿ ಹಾಕೊಂಡೆ, ಅದಿನ್ನೂ ನಾನು ತೆಗ್ದೇ ಇಲ್ಲ.
ಫುಲ್ ಅಜೀಬ್ ಆಗ್ಬಿಟ್ಟೈತಲ್ಲ ನಿಂದು.
ಅಜೀಬೇನಾಗಿಲ್ಲ ಅದು.
ಮೆಹಂದಿ ಹಾಕೊಂಡ್ರೆ ಮೆಹಂದಿ ಹಾಕೊಂಡ್ರೆ ಮೆಹಂದಿ ಹಾಕೊಂಡ್ರೆ ಬ್ರೌನ್ ಇರ್ಬೇಕು.
ಕಿಸಿಬೇಡ ನೀನು, ನೀನ್ ಕಿಸಿದ್ರೆ ನಂಗೆ ಇರಿಟೇಷನ್ ಬರ್ತದೆ. ನೀನು ನನ್ಗೆ
ನಿನ್ಗೆ ನಿನ್ಗೆ ಕರೆಕ್ಟಾಗಿ ಕೌಂಟರ್ ಕೊಟ್ರೆ ಉರಿತಾ ಇರುತ್ತೆ. ಗೈಸ್, ಈ ಕಡೆ ನೀವು ಒಂದು ಅದ್ಭುತವಾದ ಅದ್ಭುತಕಾರಿ ಕ್ರಿಯೆಯನ್ನು ನೋಡ್ತಾ ಇರ್ಬೋದು. ಈ ಕಡೆ ಸಂಧ್ಯಾ ಅಪರೂಪಕ್ಕೆ ಆ ಕಳಶ ತಗೊಂಡು ಹೋಗ್ತಾ ಇದ್ದಾಳೆ. ಹಾ ನೋಡು, ನಾನೊಬ್ನೇ ಶಾಕ್ ಆಗ್ತಾ ಇಲ್ಲ, ಮನೆಯವ್ರು ಕೂಡ ಶಾಕ್ ಆಗ್ತಾರೆ. ನೀವು ನೀವು ಶಾಕ್ ಆಗಿ ಸಂಜೆ ಕೆಲಸ ಮಾಡ್ತಾಳೆ. ಹಾ ನೋಡು, ಪವಿತ್ರ ಕೂಡ ಶಾಕ್ ಆಗ್ತಾಳೆ. ನೋಡು ನೋಡು, ಅಪರೂಪಕ್ಕೆ ಕೆಲಸ ಮಾಡಿದ್ರೆ ಹಿಂಗೆ ರೆಸ್ಪಾನ್ಸ್ಗಳು. ಇವಾಗ ನಿಮ್ಗೆ ದೆವ್ವ ತೋರಿಸ್ತೀನಿ, ದೆವ್ವ.
ಅಂದಗಾತಿ ಕಣ್ಣ ತುಂಬ ಚಲ್ಲಿ ಚಲ್ಲು ಬೊಯ್ಯಾರ.
ಕ್ವಾಲಿಟಿ ಚೆನ್ನಾಗಿ ಕಾಣಿಸ್ತೈತೆ, ಇಲ್ಲ ಅಂದ್ರೆ ದೆವ್ವ ತರ ಕಾಣಿಸ್ತಾ ಇದ್ಲು. ಯಾ ಇವಾಗ ದೆವ್ವ ತರ ಕಾಣಿಸ್ತಾಳೆ ನೋಡು ಫಾರ್ ಎ ಸೆಕೆಂಡ್.
ಆಕ್ಚುಲಿ ತೇಜ ಹೇಳಿದ್ ನಿಜ, ನಮ್ಮ ಮಾವ ಬಂದಿದಾರಂತೆ. ನಮ್ಮ ಮಾವ ಇನ್ನೂ ನನ್ನ ಕಡೆ ನೋಡಿಲ್ಲ. ಇಡೀ ಗೈಸ್
ಕಣ್ ಕಣ್ಣು ಸಲಿಗೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನೋಡಿದ ತಕ್ಷಣ ನಗ್ತಾರೆ ಅಂತ. ಮಾವ welcome ಮಾವ.
ಸುಳ್ಳು ನಾನು
ಇಲ್ಲ Theja, ಹಿಡ್ಕೋ Theja, ಹಿಡ್ಕೊ ಹಿಡ್ಕೊ, ನಾನು ಕರೆಕ್ಟ್.
ನಿಜ ತಾನೇ ಹೇಳ್ದೆ. ಅಯ್ಯೋ ಡವು
ಬರೀ ಗುರಾಯಿಸ್ತಾನೆ ಇರ್ತಾನೆ. ಬಂದು ಬಂದು ನಮ್ಮ ಅಪ್ಪನೇ. ಏ ಇಲ್ಲ ಕಣೋ, ನಂಗೆ ನೀನ್ ಬೇಡ, ನಿಮ್ಮ ಅಪ್ಪ ಸಾಕು ಪ್ಲೀಸ್.
ಲೇ, ಒಂದ್ ನಿಮಿಷ ಒಂದ್ ನಿಮಿಷ ಬರ, ಒಂದ್ ನಿಮಿಷ ಬರ ಇಲ್ಲಿ.
ನೋಡ್, ನಮ್ಮ ಮಾವ ನನ್ನ ಮಾತಿಗೆ ಬೆಲೆ ಕೊಟ್ಟು ಕೆಲಸ ಮುಗಿಸ್ಕೊಂಡು ನಾನ್ ನಾನ್ ಕರ್ದೆ ಅಂತ ತಾನೇ ಮಾವ ಬಂದಿದ್ದು.
ಏ ನಾನ್ ಹೇಳ್ದಂತ ಬಂದಿದ್ದು, ಇಲ್ಲಾಂದ್ರೆ ಬೆಳಿಗ್ಗೆ
ಆಕ್ಚುಲಿ ನಮ್ಮ ಮಾವನ್ಗೆ ಹೆವಿ ಫ್ಯಾನ್ಸ್ ಆಗ್ಬಿಟ್ಟಿದ್ದೀರಾ, ತೇಜಗಿಂತ ಜಾಸ್ತಿ ಮಾವನ್ನೇ ಕೇಳ್ತೀರಾ. ಎಷ್ಟೊತ್ತಿಂದ ಕ್ಯೂರಿಯಸ್ ಆಗಿ ಕಾಯ್ತಿರ್ತೀರಾ ಯಾರ್ದು ಮದ್ವೆ ಏನು ಎತ್ತ ಅಂತ. ಸೊ ಇನ್ನೊಂದ್ ಸ್ವಲ್ಪ ಹೊತ್ರಲ್ಲಿ ರಿವೀಲ್ ಆಗಂಗಿದೆ. ಸೊ ಕಳಶ ಎಲ್ಲ ತೋರ್ಸ್ಬಿಡ್ತೀನಿ. ನಮ್ ಗಂಗಮ್ಮಜ್ಜಿ ಕಳಶ ರೆಡಿ ಮಾಡ್ತವ್ರೆ. ಇಲ್ಲಿ ಕಳಶ. ಇವನೇ ನನ್ನ ಆ ಜನ್ಮದ ಶತ್ರು. ನಮ್ಮ ಮಾವನ್ ಜೊತೆ ನಾನು ಇದ್ದಾಗೆಲ್ಲ ಗುರಾಯಿಸ್ತಾ ಇರ್ತಾನೆ. ನಮ್ಮ ಅಪ್ಪ ಒಬ್ರು ಬೇಕು ಅಂದ್ರೆ ಅಪ್ಪನ ಜೊತೆ ಮಗನ ಕರ್ಕೋಬೇಕಪ್ಪ. ಕಾವ್ಯಕ್ಕ, ನೀನ್ ಒನ್ ಪ್ಲಸ್ ಒನ್ ಆಫರ್ ಕೊಡ್ಬೇಡ ಕಾವ್ಯಕ್ಕ. ನಿನ್ ಗಂಡ ಮಾತ್ರ ಸಾಕು ಕಾವ್ಯಕ್ಕ. ಛೇ, ನಮ್ ಕಾವ್ಯ ಕಣೋ, ಎಲ್ಲ ಕಷ್ಟಗಳು ನನ್ಗೆ ತಗೊಂಬಿಡು ಅಂತ, ನಾನು ನೀನ್ ಆರಾಮಾಗಿರ್ಲಿ ಅಂತ. ನೋ ಗೈಸ್, ಹಿಂಗೆಲ್ಲ ಆಗಲ್ಲ.
ಅರ್ಶಿನ ಶಾಸ್ತ್ರ ಮಾಡೋದಕ್ಕೆ ಎಲ್ಲ ರೆಡಿ ಆಗಿದೆ, ಡೆಕೋರೇಷನ್ ಎಲ್ಲ. ಮತ್ತೆ ಬಳೆ ಶಾಸ್ತ್ರಕ್ಕೆ ಬಳೆಗಳು.
ನನ್ ಕ್ಯಾಮ್ರಾ ವಿಮನ್ ಇವತ್ತು ಕೃಷ್ಣ ಸುಂದರಿ ಆಗಿರ್ತಾಳೆ, Theja ವ್ಲಾಗ್ಗೆ ವರ್ಷಿ ಆಗಿರ್ತಾಳೆ.
ಕಣ್ಣು ನಮ್ಮ ಮೇಲೆ ಐತೆ, ಅದೇ ಎಲ್ರ ಕಣ್ಣು ನಮ್ಮ ಮೇಲೆ ಇದೆ ಇವಾಗ. ನೋಡಕ್ಕೆ ಒಂಥರ ಖುಷಿ ಆಗ್ತಿದೆ.
The most awaiting time. So
Mic mic ಇಲ್ವಾ?
mic ಏನ್ ಬೇಡ ಇವಾಗ.
ಬಟನ್ ಹಾಕು ಅಂತ
ಅಲ್ಲ, ಮೈಕ್ ಸಾಕು ಅದೇ.
ಏನೈತೆ ಅಂತ ನೀವ್ ಇವೆಲ್ಲ ಬಿಚ್ಕೊಂಡ್ ಥೂ, ಏನಾದ್ರೂ ಜಿಮ್ಗೆ ಹೋಗ್ಕೊಂಡಿದ್ರೆ ತಾನೇ ಬರೋದು.
ಒಂದ್ ಕೆಲಸ ಮಾಡ, ಲೈವ್ ಹೋಗೋಣ ಸ್ವಲ್ಪ ಹೊತ್ತು.
ನಿಜ ಹೆಂಗಿರ್ತದೆ.
ಈ ಶಾಸ್ತ್ರದಲ್ಲಿ ಹೆಣ್ಣೇನಿದ್ದಾರೆ ಅವರು ದೀಪ ಹಚ್ಬೇಕಂತೆ.
ಏನ?
ಸಂಜೆ ಫಾರ್ವರ್ಡ್ forward carry.
ಹಾ, ನಂದಿ first camera women correct focus ಕರ್.
ಮನೆ ದೀಪ ಬೆಳಗುವಳು.
ಇಲ್ಲ ಸಂಜೆ, ನೀನ್ ಯಾಕೆ ಸೀರಿಯಸ್ ಆಗ್ತೀಯಾ? ದೀಪ
ಮತ್ತೆ ಇವಾಗ್ಲೇ ಜಗಳ ತೆಗಿಬೇಡ, ಇನ್ನೂ ತುಂಬಾ ಟೈಮ್ ಇದೆ, ಸುಮ್ನಿರು.
ಯಾಕೆ Theja ಜಗಳ ಎಲ್ಲ ತೆಗಿತಿದ್ಯಾ?
ನಾನು ಏನ್ ನಾನು ಅಂತದ್ ಏನ್ ಹೇಳ್ದೆ? ಅವನೆಲ್ಲ ಕೇಳ್ದೆ, ರೆಸ್ಪಾನ್ಸ್ ಮಾಡ್ದೆ ಅಷ್ಟೇ.
ದೀಪದಿಂದ ದೀಪ.
ಬೇಡಲೇ ಬೇಡಲೇ ಪ್ಲೀಸ್.
ಅಪ್ಪ, ನಂಗೆ ಕರೆಕ್ಟ್ ಆಗಿರೋ ಗಂಡು ಹುಡುಕಿಡಪ್ಪ ನೀನು.
ನಿಮ್ಮ ಅಪ್ಪ ನಿನ್ ಮಾತೆ ಕೇಳ್ದೆ.
Theja, ಕುಂಕುಮ ಇಕ್ಕೊಡು Theja.
ನಾನು ಒಂದೇ ಒಂದು ಬೆಂಕಿ ಕಡ್ಡಿಲಿ ಎರಡೆರಡು ದೀಪ ಹಚ್ತಾ ಇದೀನಿ.
ಇವತ್ತೆಲ್ಲ ಎರಡು ಕಡ್ಡಿಲಿ ಒಂದೇ ಬಸ್. ಅದೇ ಬಾ ನೀನು ಹಿಡ್ಕೊಂಡು.
ಸಂಜುನ್ ಬಹುದಿನದ ಕನಸು ಇವತ್ತು ನನ್ಸಾಗ್ತೈತೆ. ಎಲ್ರು ಹಂಗೆ ಹಾರೈಸಿ. ಸಂಜೆ ಖುಷಿನಾ?
ನೀನ್ ಕುತ್ಕೊಳ್ಳಲ್ಲಿ.
ಆ
ಸೂರ್ಯಕಾಂತಿ ಕೆನ್ನೆ ತುಂಬ ಬಣ್ಣ ಬಣ್ಣ ಚಿತ್ತಾರ.
ಗಂಡ್ ಕಡೆಯವ್ರು ಯಾರು ಇಲ್ಲ ಪಾಪ, ತೇಜನೇ ಕರೀತಾವನೆ ಬನ್ನಿ ನನ್ ಕುನ್ಸಿ ಬನ್ನಿ ನನ್ ಕುನ್ಸಿ ಅಂತ. ಗಂಡಿನ ಕಡೆಯವ್ರು ಯಾರು ಸರಿ ಇಲ್ಲ ಗೈಸ್, ವೇಸ್ಟ್ ವೇಸ್ಟ್. ಪ್ರಶ್ನೆ ಕೇಳಕ್ಕಾಗುತ್ತೆ ನೀನು ಬಂದು ಕುನ್ಸೋರು ಯಾರು ಇಲ್ವಲ್ಲ Theja.
ಬಾಮ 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 ಬಾಮ.
ಬಾರಲ್ಲೇ ಎಲ್ಲಿ ಕುಪ್ಪರ ಬಾರೋ. ಏ ಇರ್ಕಳ, ಸುಮ್ನೆ ಇರ್ಕಳ.
ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ನನ್ನ ಲೈಫ್ ಈ ತರ ಒಂದು ಟರ್ನಿಂಗ್ ಪಾಯಿಂಟ್ ಸಿಗುತ್ತೆ ಅನ್ಬಿಟ್ಟು. ಈ ತರ ಸಿಚುವೇಶನ್
ತೇಜ ಹಿಂಗ್ ಕುತ್ಕೋ Teja, ಹಿಂಗೆ ಕುತ್ಕೋ.
Cause I'm your bookie 두근두근 guess the
ಇಷ್ಟು ಬೇಗ ಇಷ್ಟು ಬೇಗ ಈ ಟೈಮ್ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನನಗೆ.
ಗೈಸ್, ಈ ತರ ಆಗ್ಬೇಕು ಅಂತ ತುಂಬಾ ಜನ ಸಬ್ಸ್ಕ್ರೈಬರ್ಸ್ ಆಸೆ, ಬಟ್ ವಿಧಿ ಲಿಖಿತ ಅದಾಗಿಲ್ಲ ಗೈಸ್. ಘೋರವಾಗಿ ಇದು ಬದಲಾಗಿದೆ.
ಇದು ಬದಲಾಗಿದೆ. ನಿಮ್ಗೆ ಒಂದು ಟ್ವಿಸ್ಟ್ ಟರ್ನ್ ಒಂದು ತೋರಿಸ್ತೀವಿ.
Three two one. Guys, ನಮ್ಮ ಅಜ್ಜಿ ದೀಪ ಹಚ್ತವ್ರೆ. ಅಜ್ಜಿ ಇನ್ನು ನೂರ್ ಕಾಲ ಚೆನ್ನಾಗಿರು. ಅರೆ ಇನ್ನೊಂದ್ ಹೇಳಕ್ಕಾಗಲ್ಲ ನಾನು, ಸಾಕು. ಆಲ್ರೆಡಿ ಮೂರಾಗಿ ಅದಕ್ಕೊಂದ್ ಮೂರ್ ಮೂರ್ ಕೊಟ್ಟಿದ್ದಾರೆ. ನಮ್ಮಪ್ಪ ಬಳೆ ಶಾಸ್ತ್ರದವ್ರು ಆಗ್ತಾರಂತೆ.
ಮಕ್ಕಳೆಲ್ಲ ಸೇರಿ, ಮಗ ಸೊಸೆ ಎಲ್ಲರೂ ಸೇರಿ, ಹೆಣ್ಮಕ್ಳೆಲ್ಲ ಸೇರಿ ಷಷ್ಠಿ ಪೂರ್ತಿ ಮಾಡಬೇಕು ಅಂತ ತುಂಬ ಇಷ್ಟಪಟ್ಟಿದ್ದಾರೆ. ನಾವು ಮಾಡಿಸ್ಕೊಳ್ತಾ ಇದ್ದೀವಿ.
ಮಾಡಿಸ್ಕೊತ ಅಯ್ಯೋ ನಾಚಿಕೆ ನಾಚಿಕೆ ನೋಡ್ ನಾಚಿಕೆ. ನೈನಾ ಹುಡ್ಗಿ ನಂಗೆಲ್ಲ ಗುರಾಯಿಸ್ಕೊಂಡ್ ನೋಡ್ಬೇಡ, ಮದ್ವೆ ಆಗೋ ತನಕ ಪರಸ್ತ್ರೀ ಅದು. ಆ ಕಡೆ ತಿರ್ಗ ನೀನು, ತಿರ್ಗಾ
ನೋಡ್ತಾರೆ, ಹೇ ನೋಡ್ತಾರೆ, ನೋಡ್ನೇನ ನಿಮ್ ಹುಡುಗಿ ನೋಡ್ನೇನ?
ನೈನಾ ಹಂಗೆಲ್ಲ ನೋಡಂಗಿಲ್ಲ ನೈನಾ ನೀನು ಹಂಗೆಲ್ಲ ಹುಡುಗಿ ನೋಡ್ತೀಯಲ್ಲ.
ನೋಡಿದ್ರೆ ಏನಾಯ್ತದ? ನಿಂಗೆ ಹೊಟ್ಟೆ ಹೊಡೆದ್ರೆ ಹೇಳು.
ಮದ್ವೆ ಗಂಡತ್ರ ಏನ್ ಜಾಸ್ತಿ ಮಾತಾಡ್ತಾರ ನೀವು, ಬಿಡ್ರಿ. ನಮ್ಮ ಮದ್ವೆ ಗಂಡ ಸೈಡ್ ಸೈಡ್ ಹಟ್ ಹಟ್.
ಏ ಹೆಣ್ಮಕ್ಳು ಯಾವಾಗ ಗಲಾಟೆನು ಮಾತಾಡ್ತಾರೆ?
ಏ ನೀವು ನೀವು ಗಂಡಿನ ಕಡೆಯವ್ರ ಹೆಣ್ಣಿನ ಕಡೆಯವ್ರ?
ಹೌದು ಮಾಮ,
ನಾವು ಗಂಡು ಕರೆಯೋರು, ಏನ್ ಜ್ಞಾನ ಇಲ್ಲ ನಿಮ್ಗೆ?
ಓ ಸಾರಿ ಸರ್, ಕುತ್ಕೊಳ್ಳಿ ಸರ್ ನೀವು ಸ್ವಲ್ಪ.
ಹಾ, ನಮಗ್ ಮರ್ಯಾದೆ ಕರಿಬೇಕು ನೀವು.
ಹಾ ಆಯ್ತು, ಕರ್ಕೊಂಡ್ ಹೋಗ್ತಾ ಇರ್ರಿ ನಿಮ್ ಗಂಡನ, ನಮ್ಗೇನ್ ಬೇಡ.
ನೀನೇ ಕೂತ ಕೂತೋಗತ್ತೆ.
ನಿಮ್ಮ ಅಣ್ಣನ ಕರ್ಕೊಂಡು ಹೋಗ್ತೀವಿ.
ಈಗ ಪೂಜೆ ಮಾಡ್ತಾರೆ. ಅಯ್ಯೋ ಕರ್ಮ ಉಂಟು.
ನಿಮ್ ಗಂಡ ಎಷ್ಟ್ ಸರಿ ಮದ್ವೆ ಆಗಿದೆ ರೀ? ಒಂಚೂರ್ ನಾಚಿಕೆ ಇಲ್ಲ ಮುಖದಲ್ಲಿ ನಿಮ್ ಗಂಡು.
ಯಾರು ಅವ್ರು ಯಾವಾಗ ಹಂಗೆ ಇರೋದು, ಯಾವಾಗ ಗುರು ಹಾಸ್ಕೊಂಡಿರ್ತಾರೆ.
ಜನ್ಮದಲ್ಲೇ ನೂರೊಂದ್ಸರಿ ಆಗ್ಬಿಟ್ಟಿದ್ದೀನಿ.
ಆಗಿರ್ತೀನಿ ನಿನ್ ನಿನ್ ಬಾರಿ ನೀನು.
ಸರಿ ಪೂಜೆ ಕುಂತ ಎಷ್ಟು ಸರಿ ಎದ್ದಿರ್ಬೋದು ನಾನು.
ಅದೇ ಪೂಜಾರಿಗೆ ಬೇಜಾರಿಲ್ಲ ಅಲ್ಲ, ದೇವ್ರಿಗೆ ಬೇಜಾರಿಲ್ಲ, ಪೂಜಾರಿಗೆ ಬೇಜಾರಂತೆ. ನೋಡ ನೋಡ ಎಷ್ಟು ಚಂದ.
ಈ ವಯಸ್ಸಲ್ಲಿ ಹೆವಿ ಕೆಲಸ ಮಾಡ್ತೈತೆ. ಇದನ್ನಾದ್ರೂ ನೀನ್ ಜವಾಬ್ದಾರಿ ತಗೊಳಕ್ಕಾಗಲ್ಲ ಸಂಧ್ಯಾ.
Theja, ಜವಾಬ್ದಾರಿ ಇದನ್ನ ತಗೊಳಕ್ ನಂಗೇನ್ ಬೇಜಾರಿಲ್ಲ Theja. ಆದ್ರೆ ಏನಂದ್ರೆ ಇಷ್ಟು ಬೇಗ ಮದ್ವೆ ಆಗಿ ಮಕ್ಳು ಫ್ಯಾಮಿಲಿ ಈ ಬರ್ಡನ್ ಎಲ್ಲ ನೋ Theja.
ಆದ್ರೆ ಹ್ಮ್ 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 ನಿಂಗೆ ಅಷ್ಟು ಬೇಗ ಸಿಗಲ್ಲ ಹೋಗ್ ಸಂಧ್ಯಾ.
ಯಾ Theja, ನನ್ನನ್ನ ನನ್ನ ಕಟ್ಕೋಬೇಕಂದ್ರೆ ಅದ್ ನಿನ್ ಕೈಲಿ ಆಗಲ್ಲ ಬಿಡು. ಎನಿವೇಸ್
ಅದ್ ಯಾವ್ದಾವ್ದೋ ಪುಣ್ಯ ಗಿಣ್ಯ ಅಂತ ಡೌ ಕಚ್ಬೇಡ ಆಯ್ತಾ? ನೀನ್ ಕಟ್ಕೊಳೋದ್ ಹೆಂಗಿರ್ತಾನೆ ಅಂದ್ರೆ, ಆ ವಯಸ್ಸು ನಲ್ವತ್ತಾಗಿ ಕೂದ್ಲು ಬಾಂಡ್ಲಿ ಆಗಿ ಕೆಲ್ಸ ಎಲ್ಲ ಹೋಗಿ ರಿಟೈರ್ಡ್ ಆಗಿ ಯಾವ್ದು ಇಂದ್ರ ಒಂದ್ ಲೈಫ್ ಅಲ್ಲಿ ಪೀಸ್ ಆಗಿರೋಣ ಅನ್ನೋದೆಲ್ಲ ಮುಗ್ದೋಗಿ ಒಂದು ಒಂದ್ ಹೆಣ್ಣಂತ ಒಂದ್ ಬರ್ಲಿ ಅಂತ ಇಂದಾಗ ನೀನ್ ಕಾಣಿಸ್ಕಂತ್ಯ, ನೀನ್ ಕಟ್ಕೊಂಡ್ಬಿಡ್ತಾನೆ ಅಷ್ಟೇ ನಿನ್ ಲೈಫ್ ಪೀಸ್.
ಗೈಸ್, Theja ತುಂಬಾ ಭ್ರಮೆಲ್ ಬದುಕ್ತವನೆ. ಅವ್ನ್ಗೆ ಎಂತವ್ರು ಸಿಗ್ತಾರೆ ಅಂದ್ರೆ ಅಟ್ಲೀಸ್ಟ್ ನನ್ಗಾದ್ರೂ ಕಾಯೋ
ಸಾಕು.
ನನ್ಗಾದ್ರೂ ಕಾಯೋರ್ ಸಿಗ್ತಾರೆ. ಅವ್ನ್ಗಂತೂ ಕಾಯ್ದು ಎಲ್ಲ ಆಗಿ ಇನ್ನೇನು ಹೋಗ್ಬೇಕು ಅವಾಗ ಸಿಗ್ತಾರೆ. ಅಷ್ಟು ನಾನೇ ಕೊಡ್ಬೇಕಾ ಅಜ್ಜಿ ಕೊಡ್ಬೇಕಾ ಕೈ? ಅಜ್ಜಿಗೆ ಹಾಕ್ಬೇಕು ಫಸ್ಟ್. ಜರ್ಗ ಏನಿದ್ರು ಮದ್ವೆ ಆಗೋರ್ ಮಾತ್ರ ಮದ್ವೆಲಿ ಬೆಳೆ, ಮದ್ವೆ ಆಗಿಲ್ಲ ಅಂದ್ರೆ ಮದ್ವೆಗೆ ಏನು ಬೆಲೆನೇ ಇಲ್ಲ. ಎಲ್ರು ಕರ್ಕೊಂಬಂದ್ ಕುನ್ಸ್ಬೇಕು ನನ್ಗದ.
ಅಯ್ಯ, ಎಲ್ರು ಬೇಡ, ನಾನೊಬ್ನೇ ಕುತ್ಕೋತೀನಿ.
ಇಲ್ಲ, ನಂಗದ ಆಸೆ ನೈನಾ, ಪ್ಲೀಸ್ ಹೋಗ್ರಿ ಸ್ವಲ್ಪ ದೂರ. ಅಲ್ಲ ಹುಡುಗರ ಸ್ವಲ್ಪ ಎದಳ್ರಿ, ಕರ್ಕೊಂಬಂದ್ ಕುನ್ಸ್ರಿ ನಮ್ ನಾಯಿನ, ಎದಳ್ರಿ. ಏ ನೋಡಿ ಯಾರು ಎದಳ್ತಾನೆ ಇಲ್ಲ. ಎದಳು ಪಾಪ.
ಎದ್ ಬಾರ.
ಇಲ್ಲ ನಂಗಂಗಾಗಲ್ಲ, ನಂಗ್ ಬೇಕು.
ಕೇಳ್ತಾರೆ, ಎದ್ ಬನ್ನಿ.
ಮತ್ತೆ ಮತ್ತೆ ಮಾಡತ್ತೀವ, ಇದು ಮಾಡೋದು ಒಂದೇ ಸರಿ ಚೆನ್ನಾಗ್ ಮಾಡ್ಬೇಕು.
ಹಾ ಬಾ, ಎದ್ದಾಳ
ಏಯ್
ಮತ್ತೆ.
ಇರೋ
ಬಾ ಬಾ.
ನಂದು ಇರ್ಲಿ, ಹುಷಾರಾಗಿ ಹೋಗು ನೈನಾ. ಏನಾದ್ರು ಬಂದ್ರೆ ನನ್ಗೆ ಎಲ್ಲ ನೋಡ್ಕೊಂತೀನಿ.
ಅಲ್ಲಿ ಹೋಗ್ಬಿಟ್ಟು ಕ್ಲೀನಾಗಿ ಕೈ ಮುಕ್ಕೊಂಡು ಕೂತ್ಕೋಬೇಕು. ಹಾ,
ಗಂಡವ್ರಪ್ಪ ಕರೆಕ್ಟ್ ಆಗಿ ಹೇಳ್ಕೊಡ್ರಿ.
ಯಾಕೆ ಕೈ ಮಕ್ಕಳು ಮೂರ್ತಿದ ಮಕ್ಕಳೇ. ಹಾ, ಈ ತರ ಸೋಮನೆ ಸಿಕ್ಲಿ ನಿನ್ಗೆ. ಮುಗ್- ಮುಗಿದಾ?
ಮುಗ್ದಿದ್ದೀನಿ.
ಅದ್ ಹದಿನೈದು ಸಾವಿರ ಇಕ್ಕೇಳಿ.
ನೀನೇ ಇಡು. ಕುತ್ಕೊಳ್ಳೋದೇ ತಪ್ಪು ಅಂದ್ರೆ ಹದಿನೈದು ಬೇರೆ.
ಅಪ್ಪ ನೀವ್ ಯಾವಾಗಪ್ಪ ಗಾಜಗಾರ ಆಗೋದೆ? ನೋಡಿ ಇಲ್ಲಿ, ನೋಡಿ ಇಲ್ಲಿ, ಇದು ನಮ್ ತಾತ ಅಂದ್ರೆ. ಪಪ್ಪ ಪರ್ಫೆಕ್ಟ್ ಭಾಗ್ಯದ ಬಳೆಗಾರ ಆಗ್ಬಿಟ್ಟಿದ್ದಾರೆ.
ಬಲೆ ಅಮ್ಮ ಬಲೆ, ಕಲರ್ ಕಲರ್ ಬಲೆಗಳು.
ನಮ್ಮಪ್ಪ ಇನ್ವಾಲ್ವ್ ಆಗ್ಬಿಟ್ಟವ್ರೆ. ಏ ಗೈಸ್, ನಿಮ್ಗೆಲ್ಲ ಏಯ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಭಾಗ್ಯದ ಬಳೆಗಾರ ಅದ್ ಗೊತ್ತಾ?
ಯಾ
ಆಡ್ರೆ
ಜಾಬ್ ಖಾಲಿ ಇರುತ್ತೆ ಎಲ್ಲ ನೀರು ತುರ್ತಾರೆ.
ಬಳೆ ಹಾಕೋರ್ ಇವ್ರು, ಹಾಡಾಡೋರ್ ನಾವು, ಹಾಕ್ಸೋದು ನಮ್ಮ ಅಜ್ಜಿಗೆ. ಈ ಈಗ್ಲೇ ನೂರ್ ರೂಪಾಯಿ ಕೇಳ್ತಾ ಇದೀಯ ನಮ್ಮ ಹುಡ್ಗನ ಹತ್ರ. ಹುಡ್ಗ ಕೊಡೋದ್ ಕೊಡ್ತಿದ್ಯಾ, ಸಾವಿರ ರೂಪಾಯಿ ಕೊಡು ಹೋಗ್ಲಿ. ಯಾಕ್ ಕಂಜೂಸ್ ಹುಡ್ಗ ನೀನು, ನಂಗ್ ಬೇಡ ಈ ಹುಡ್ಗ.
ನಾಳೆ ಹನ್ನೆರಡು ಗಂಟೆ ಮೇಲೆ ನೀನ್ ಗಂಡನ ನೋಡಿ ಅಂತ.
ಇವಾಗ ಬರೀ ಬಳೆಗಾರನ್ ಮಾತ್ರ ನೋಡು.
ಹಾ, ನಮ್ಮನ್ನೇ ನೋಡಿ. ಹಾ.
ಕದ್ದು ಕದ್ದು ನೋಡ್ತೀಯಲ್ಲ ಜಿ ವಯಸ್ಸಲ್ಲಿ. ಅಮ್ಮ ಅವಾಗ ಆಗಿದ್ ಮದ್ವೆಲಿ.
ನಿನ್ನ ನೋಡ್ತಾರೆ.
ಅದ್ ಗಂಡದ ಬಿಡ್ತಾರೆ.
ಅಲ್ಲ, ಅದಕ್ಕೆ ಅಡ್ಡ ಕೂತಿದೀನೋ ನೋಡ್ಬಾರ್ದು ಅಂತ.
ಅದೇನು ಹೊಟ್ಟೆವ್ರೇನೋ ನಿಂಗೆಲ್ಲ.
ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ.
ಇಲ್ಲಿ ನೋಡ್, ಕದ್ದು ಕದ್ದು ನೋಡ್ತಾರ ಹುಡುಗರು. ನೀನ್ ನನ್ನ ನೋಡ್ಬೇಡ ನಾಯ್ನಾ. ನಿನ್ ಬರೀ ಆ ಹುಡುಗಿ ನೋಡು. ಅದೇ ಇವಾಗಲ್ಲ, ನಾಳೆ ನೋಡು. ಇವಾಗ ನೋಡ್ಬೇಡ ನೀನು.
ಹಂಗಾದ್ರೆ ಇವಾಗ್ಲೇ ಕಾಣ್ತದೆ ನೋಡಿ.
ಅಲ್ಲ, ನೋಡ್ತೀನಿ.
ತುಂಟ ತುಂಟ ತುಂಟ, ನಿಂಗೆ ಹಿಂಗು ಪ್ರೀತಿಯುಂಟ.
ಮದ್ವೆನೆ ಏನ್ ಫೀಲಿಂಗು? ಹುಡುಗನ್ ನೋಡ್ದಾ?
ನೋಡಿದೆ.
ಏನ್ ಅನ್ಸ್ತು?
ಹೆಂಗ್ ನೋಡ್ದೆ ಅಜ್ಜಿ?
ಕದ್ದು ಕದ್ದು
ಕದ್ದು ಕದ್ದು ನೋಡ್ದ.
ಕದ್ದು ಕದ್ದು ನೋಡ್ದ? ಮದ್ವೆ ಮಾಡ್ಕೊಟ್ಟಿಲ್ಲ ಅಮ್ಮ, ಅಷ್ಟೆಲ್ಲ ಇರ್ಬಾರ್ದು. ಸ್ವಲ್ಪ ನಾಜೂಕು, ನಯ ವಿನಯ ಇವೆಲ್ಲ ಇರ್ಬೇಕು.
ನೋಡ್ಬೇಕಲ್ಲ,
ಹುಡ್ಗುನ್ ಹುಡ್ಗುನ್ ನೋಡ್ಬೇಕಾ ನೀನು?
ಒಂದ್ಸತಿ ನಾನು ನೋಡ್ಬೇಕಲ್ಲ.
ನೋಡ್ಬೇಕು ನೋಡು.
ಏನಕ್ಕಂತ ಅದಮ್ಮ?
ಟೈಮ್ ಆಗೋಯ್ತು, ನಿದ್ದೆ ಮಾಡೋ ಟೈಮಲ್ಲಿ ಏನ್ ಎಬ್ಬಿಸ್ಕೊಂಡ್ ಕೂತಿದ್ದೀರಾ ಅಂತ ಹೇಳ್ಬಿಟ್ಟಲ್ಲಿ.
ಏ, ದಿನ ಎದ್ದಿರ್ತೀರಲ್ಲಮ್ಮ?
ಏ, ದಿನ ಎದ್ದಿರ್ತೀರಾ ನೀವೆಲ್ಲ?
ದಿನ ಎದ್ದಿರ್ತೀರ ನೀವೆಲ್ಲ?
ಆಕ್ಚುಲಿ ಟೈಮ್ ಬಂದು ಟ್ವೆಲ್ ಓ ಕ್ಲಾಕ್ ಮಿಡ್ ನೈಟ್ ಅಲ್ಲಿ ನಾವು ಮಾಡ್ತಾ ಇದೀವಿ. ಯಾಕಂದ್ರೆ ಆ ಮದ್ವೆ ಮನೇಲೆಲ್ಲ ಏನ್ ನಿಮ್ಗೆ ಸಂಜೆ ಮಾಡ್ತಾರಾ? ಅವಾಗ ಹನ್ನೆರಡು ಗಂಟೆ ರಾತ್ರಿಗೆ ಮಾಡೋದು. ಓ, ನಿನ್ ಅಮ್ಮ, ಹಲೋ, ನಿನ್ ಶಾಸ್ತ್ರಕ್ಕೆ ಕ್ಯಾಮ್ರಾಮನ್ ಹತ್ರ ಬೈಟು ಟೀ ಎಲ್ಲ ಕೊಟ್ಟಿದ್ದೀನಿ. ಯಪ್ಪ ಹಿಂಗ್ ತೂಗುಡಿಸ್ತಿದ್ರೆ ನಿನಗ್ ಗೊತ್ತಾ? ನಿನ್ ಫೋಟೋಸ್ ಎಲ್ಲ ಬಂದಿರೋದ್ ನನ್ನಿಂದ.
ಚಾನ್ಸ್ ಇಲ್ಲ, ಚಾನ್ಸೇ ಇಲ್ಲ.
ಓ, ಸಮಾಧಾನ.
ಎಷ್ಟು ಜನ ಬಂದಿದ್ರು?
ಹಲೋ, ಎಲ್ರು ಬಂದಿದ್ವಿ.
ಅದೇ ನಾಲ್ಕು ಜನ ಇಲ್ಲಿ ಬಂದಿದ್ದೀವಿ.
ಕುತ್ಕೊಳ್ರಿ, ಏನ್ ಯಾವಾಗ್ಲೂ ಕುತ್ಕೊಂತೀರಾ? ಗೈಸ್, ನಮ್ಮ ಅಜ್ಜಿಗಳು ಏ Theja, precious moment yeah.
ಇಲ್ಲೇ ಕೂತವ್ರು ಅಲ್ಲಿಗೆ ಬಂದ.
ಬನ್ನಿ, ಸೈಡ್ ಹೋಗು, ಸೈಡ್ ಹೋಗು, side.
Out of the frame, get out.
ಬಲ್ಗಾಲಿಡು. O
ಇರೋದ್ ಒಂದೇ ಕೈ ಕಣಲೆ.
ಗೈಸ್, ಫೈನಲಿ ಗಂಡು ಹೆಣ್ಣು is here. ಹುಡ್ಗಿನ್ ಕೊಟ್ಟಿದೀವಿ, ಬೆಳ್ ಬೆಳ್ಳಗೈತೆ, ಹುಷಾರಾಗಿ ನೋಡ್ಕೋ ಆಯ್ತಾ? ಪೂಜೆ ಮಾಡ್ತಿದ್ದಾರೆ. ನಮ್ಮ ಹೆಣ್ಮಕ್ಳು ಎಷ್ಟು ಸೋಂಬೇರಿಗಳಂದ್ರೆ ಬಳೆಗಾರರೇ ಹೋಗ್ಬೇಕಂತೆ ಅವ್ರ ಜಾಗಕ್ಕೆ.
ದೂರ ಹೋಗ್ಬೇಕು ಬನ್ನಿ ಅಮ್ಮ, ನನ್ನ ಹೆಸರು ಬೈತಾರೆ.
ಕರೆಕ್ಟ್ ಆಗಿರೋ ಕೆಲ್ಸ ಕೊಟ್ಟಿದೀವಪ್ಪ ನಿನ್ಗೆ.
ಯಾವ್ದು ಬೇಕು? ಯಾವ ಕಲರ್ ಬೇಕು?
ಕುತ್ಕೊಳ್ಳಮ್ಮ,
ಆ ಒಂದೊಂದ್ ಡಜನ್ ನೀವು ಕೊಡ್ರಿ, ಯಾವ ಸೈಜ್ ಆಗುತ್ತಾ ಸೈಜ್ ಅವ್ರಿಗೆ.
ಕುತ್ಕೊಳ್ಳಮ್ಮ ನೀನು.
ಯಾರು ಬೇಕು?
ಬಳೆಗಾರ, ಈ ಹುಡ್ಗಿ ಫುಲ್ಲು ಡೈಮಂಡು, ನಿನ್ ಕಣ್ಣೆಲ್ಲ ಹಾಕ್ಬೇಡ.
ಎಲ್ಲಾರು ಕೈ ಹಾಕಿದೆ. ಈ ಕೈ ಮಾಡಿ ತುಂಬಾ ಹೆಚ್ಚಾಗಿದೆ. ಆ, ಆ, ಆ.
ಗೈಸ್, ಫಸ್ಟ್ ಕಲ್ಶಕ್ ತಿಕ್ತಾರೆ, ಆಮೇಲೆ ಗಂಡು ಹೆಣ್ಣಕ್ ತಿಕ್ತಾರೆ.
ಗೈಸ್, ನಾವು ಕಿರ್ಚಾಡ್ಬೇಡ್ದಂತೆ. We are youth yeah, we are young yeah. ಕಿರ್ಚಾಡ್ಬೇಡ ಅಂದ್ರೆ ಹಿಂಗೆ. ಯಾರು ಬರ್ತಾರೋ ಬರ್ಲಿ, ನೋಡ್ಕೊಳ್ಳೋಣ ಮನೆ ಹತ್ರ. ಸ್ಟಾರ್ಟ್ ಆಯ್ತು ಗುರು ಅರ್ಶನ ತಿಕ್ಕದು. ಆ ಟ್ಯಾಕ್ಸ್ ಹಾಕ್ಬೇಕಿತ್ತಾ?
ಕ್ಲಾಪ್ಸ್.
ಹೊಡೀರಿ ಚಪ್ಪಲ್, ಹೊಡೀರಿ ಹೊಡೀರಿ ಗೈಸ್, ಹೊಡೀರಿ.
ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನಿನ್ನ ಹೃದಯದ ಚೋರ.
ನಮ್ಮ ಅಜ್ಜಿ ತಾತ ಮದ್ವೆ ನೋಡಿಲ್ಲ ಅಂತ ಫೀಲ್ ಅಲ್ಲಿ ಇದ್ವಿ, ಅದು ಆಗೋಯ್ತು. ನಮ್ಮ ಅಜ್ಜಿ ತಾತ ಮದ್ವೆ ನಮ್ ಕಣ್ ಮುಂದೆ. ಫುಲ್ ಈ ತರ ಡೆಕೋರೇಷನ್ ಮಾಡ್ತಾ ಇದೀವಿ. ಇಲ್ಲಿ ವಿಡಿಯೋ ಹಿಡಿಬೇಕಾದ್ರೆ ಈ ಡೆಕೋರೇಷನ್ ಕಾಣ್ತಾನೆ ಇಲ್ಲ, ಮಾಡ್ಸಿ ವೇಸ್ಟ್ ಆಗ್ಬಿಡುತ್ತೆ ಅಂತ ತೋರಿಸ್ತಾ ಇದೀನಿ ನೋಡಿ. ಇದು ಸಖತ್ತಾಗಿ ಮಾಡ್ಸಿದೀವಿ ತಾನೆ. ಅಜ್ಜಿ, ಮೊನ್ನೆ ತಾನೇ ನಿಂಗೆ ಮೂರ್ ಸಾವಿರ ರೂಪಾಯಿ ಖರ್ಚು ಮಾಡಿ ಫೇಶಿಯಲ್ ಮಾಡ್ಸಿದ್ನಲ್ಲ ಅಜ್ಜಿ, ಹಿಂಗಂದಿದ್ರೆ ಮಾಡಿಸ್ತಾನೆ ಇರ್ಲಿಲ್ವಾ ಅಜ್ಜಿ?
ಏ ಬಳೆ ಬೇಕಣಮ್ಮ, ಬಳೆ ಬಳೆ, ಕಲರ್ ಕಲರು, ಡಿಸೈನ್ ಡಿಸೈನು.
ಈ ಬಳೆಗಾರ ಸರಿ ಇಲ್ಲ ಗೈಸ್.
ಬಳೆ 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 ಬಳೆ, ಕಪ್ ಬಳೆ, ಕಲರ್ ಬಳೆ.
ಇರೋ ಬರೋ ಹೆಣ್ಮಕ್ಳೆಲ್ಲ ಇಲ್ಲೇ ಅವ್ರೆ, ಯಾರಾದ್ರೂ ಇಲ್ಲ ಅವ್ರ? ಫ್ರೀಸ್ ಆಗಿ ಕುತ್ಕೊಂಡ್ಬಿಟ್ಟೈತೆ ಹಂಗೇನೆ. ನಾನು ಆರಾಮಾಗಿ ಕುತ್ಕೊಂಡೈನಾ
ಹಂಗೆಲ್ಲ ಬಡಿಬಾರ್ದು. ಅಯ್ಯ
ಸುಂದ್ರಿ, ನಿಮಗ್ ಬಳೆಗಾರರು ಯಾರು?
ನಮ್ಮ ಅಕ್ಕ.
ಗೈಸ್, ಈ ಬಳೆಗಾರರು ಬಳೆ ಹೊಡೆದಾಕ್ತವ್ರೆ, ಬಳೆ ತೊಡಸ್ತಾ ಇಲ್ಲ.
ಕಮಲ, ಏ ನಿಮ್ ಬಟ್ಟೆಗೆ ಚೆನ್ನಾಗಿದೆ.
ಬಳೆಗಾರರು ಎದ್ದೇಳೋ ಮುಂಚೆ ನಾನು ಕುತ್ಕೊಂಡ್ ಹಾಕ್ಸ್ಕೊಂತೀನಿ. ನಮ್ ಬಳೆಗಾರರಿಗೆ ಇಲ್ಲಿ ಇಷ್ಟ ಜನ ಹೆಣ್ಮಕ್ಳು ಇದ್ದಾಗ ಇಲ್ಲೊಂದ್ ಮಗ್ಳಿದ್ದಾಳೆ ಅನ್ನೋದೇ ಮರ್ತೋಗ್ಬಿಡ್ತಾರೆ, ಏನ್ ಮಾಡಕ್ಕಾಗಲ್ಲ. ಒಂದ್ ಮಾತ್ ಕರೆದ್ರೇನ್ರಿ ನೀವು?
ಹೆಣ್ಮಕ್ಳಿಗೆ ಯಾರ್ಯಾರು ಬೇಕೋ ಅವ್ರು ಬನ್ನಿ, ಬಳೆ ಹಾಕ್ತೀನಮ್ಮ.
ಅಂದ್ರೆ ನಾನ್ ಬೇಡ ಅಂದ್ರೆ ಬೇಡ್ವಾ?
ಇಲ್ಲ ಹಂಗೇನಿಲ್ಲ, ನಮ್ ಚಾಚರನ್ನ ಬಂದಿರೋದು ಅದಕ್ಕೆ ಹೆಣ್ಮಕ್ಳಿಗೆಲ್ಲ ಬಳೆ ಹಾಕೋದು.
ನೋ ಸ್ಪೆಷಲ್ ಕ್ಲಾರಿಟಿ.
ಬಳೆ ಹಾಕಲ್ಲ ಬಿಡುವರು, ಇಲ್ಲ ಇದ್ದ ಹಾಕಕ್ಕಾಗ್ತದ, ಇಲ್ಲಿ ಬರ್ಬೇಕು. ಹಾ,
ಅಮ್ಮ ಗಂಗಮ್ಮ, ಸಮಾಧಾನ ಕಣಮ್ಮ.
ಯಾವ ಕಲರ್ ಬೇಕಮ್ಮ?
ಎಲ್ಲಿ ಯಾವ ಕಲರ್ ಕಲೆಕ್ಷನ್ಸೇ ಇಲ್ಲ ನಿಮ್ಮ ಹತ್ರ.
ಹಾ, ಯಾವ ಕಲರ್ ಬೇಕು?
ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ.
ಇಲ್ಲಿ ನೋಡ್ರಿ, ಇಲ್ಲಿ ಅವ್ರ ಅವ್ರ ಕೈ ಮುಗಿತವ್ರೆ, ಇವ್ರ ಇವ್ರ ಕೈ ಮುಗಿತವ್ರೆ. ಎಲ್ರು ನನಗ್ ಕೈ ಮುಗಿಬೇಕು. ನಾನು ಕ್ಯಾಮ್ರಾ ಹಿಡಿತಾ ಇದೀನಿ, ಫೋಟೋ ಹಿಡಿತಾ ಇದೀನಿ ಅವಲಿಂದ ನಿಂತ್ಕೊಂಡು. ಅಟ್ಲೀಸ್ಟ್ ನಾನು ಕ್ಯಾಮ್ರಾ ವಿಮೆನ್ ಆಗ್ಬಿಟ್ಟಿದೀನಿ. ಸಾಕ್ ಸಾಕ್, ನೂರ್ ಕಾಲ ಬದುಕು ಮಗ್ನೆ. ಗೈಸ್, ನಮ್ಮ ಮನೆಯ ಲಕ್ಷ್ಮಿ, ನಮ್ಮ ಮನೆಯ ನಮ್ಮ ಮನೆಯ ನಮ್ಮ ಮನೆಯ ನಂದಾದೀಪ.
ನನ್ನ ಒಳ್ಳೆ ಹುಡುಕಿ ಹುಡುಕಿ ನಾನು ನಮ್ಮ ಮನೆ ಒಳ್ಳೆ ಸೊಸೆನ ಕರ್ಕೊಂಡ್ ಬಂದಿದ್ದೀನಿ.
ಒಳ್ಳೆ ಸೊಸೆ ಅಂದ್ರೆ ಬೇಡವಾದ ಸೊಸೆ ಅಂತ,
ಅಲ್ಲ ಅಲ್ಲ ಅಲ್ಲ, ಗುಡ್ ಸೊಸೆ ತಂದಿದ್ದೀನಿ ನಾನು.
ಒಳ್ಳೆ ಅಂದ್ರೆ ಬೇಡ ಅಂತ.
ಒಳ್ಳೆ ಒಳ್ಳೆ ಎರಡು.
ಒಳ್ಳೆ ಯಾಕ ಕಾಲದ ಭಾಗ್ಯ ಅಜ್ಜಿ ನಿನ್ಗೆ ಸೊಸೆನೆ ತಿಕ್ತೈತೆ.
ನಗು ನಗುತ್ತಿರುವಾಗ ಮನಸ್ಸಿಗೆ ಹುಮ್ಮಸ್ಸು.
ಗೈಸ್, ನಮ್ಮಪ್ಪ ಎಷ್ಟು ಚಿಕ್ಕದಾಗ ಹಚ್ತಿದೆ ಅಂದ್ರೆ ಇರಪ್ಪ, ನಮ್ಮ ಮುರ್ಷಿ ಹಚ್ತಾವಳೆ. ಒಂಥರ ನಮ್ಗೆ ಮೊಮ್ಮಕ್ಳಿಗೆಲ್ಲ ಫುಲ್ ಪ್ರೌಡ್ ಫೀಲಿಂಗ್. ತುಂಬಾ ದಿನದಿಂದ ಕನ್ಸ್ಕೊಂಡಿದ್ವಿ, ಅದು ನನ್ಸಾಗ್ತಿದೆ. ಅಂದ್ರೆ ಇದೆಲ್ಲದಕ್ಕೂ ಕಾರಣ ಅಲ್ಲಿ ಸೀನಾ ಇದ್ದಾನೆ, ಆಲ್ರೆಡಿ ಲುಕ್ ಕೊಡ್ತಾವನೆ. ಸೊ ಇದು ಈ ಕನ್ಸು ನನ್ಸಕ್ಕೆ ತುಂಬಾ ಎಫರ್ಟ್ಸ್ ಹಾಕಿರೋದು ಸೀನಾ. ಅವನಿಂದ ನಾವೆಲ್ಲರೂ ಏಳು ಜನನು ಮಕ್ಳು ಮೊಮ್ಮಕ್ಳು ಸೇರಿ ನಿಂತು ಈ ಇದನ್ನ ಮಾಡಿಸ್ತಾ ಇದೀವಿ. Very much proud feeling and we are very much happy. Varshita, ನೀನೇನ್ ಫೇಶಿಯಲ್ ಮಸಾಜ್ ಮಾಡ್ತಿದ್ಯಾ? ಎಲ್ಲ ಗಡಿ ಬಿಡಿಲಿ Theja ಅಲ್ಲಿ ಸ್ಪೀಕರ್ ಹಾಕೊಂಡು ಹಾಡಾಕ್ತವ್ನೆ.
ಸಂಜೆ ಗೊತ್ತಾ ಹೆಂಗ್ ಮಾಡೋದಂತ?
ಫಸ್ಟ್ ಕಳಶಕ್ಕೆ ಹಚ್ಬೇಕಂತೆ.
ಮಸಾಜ್ ಅಲ್ಲ ಸಂಜೆ ಈ ಕಡೆ. ಪಾಪ ನಯನ ಬೈಕ್ ಅಂತ ಐತೆ, ಸಿಕ್ತು ಅಂತ ಅದೆಷ್ಟು ಉಸ್ತೀಯ ಅನ್ಬೇಕು.
ಸ್ಕಿನ್ ಕಾಣ್ತಾ ಇಲ್ಲ, ಒಂದ್ ಲೇಯರ್ ಅರ್ಶಿನ ಆಗ್ಬಿಟ್ಟೈತೆ. ಆಶೀರ್ವಾದ ತಗೊಂಡ ನಾಯನ ಅಜ್ಜಿ ಹತ್ರ. ನೀನ್ ನೀನು ಅಡ್ವಾನ್ಸ್ ಪ್ರೋ ಮ್ಯಾಕ್ಸ್ ನೀನು. ನಮ್ ಪವಿ ಲಾಸ್ಟ್ ಅಲ್ಲಿ ಲಾಸ್ಟ್ ಲೇಟೆಸ್ಟ್ ಆಗಿ ಹಚ್ತವಳೆ, ಅದ್ ನಮ್ ಪವಿ ಲಾಸ್ಟ್ ಹಚ್ಚೋದೇ ನಮ್ ಪವಿ ಅನ್ಸುತ್ತೆ.
ಇಲ್ಲ,
ಇಲ್ಲ, ಹಚ್ತಾ ಇಲ್ವಾ ಅವರು? ನೀವ್ ಹಚ್ಬೇಕಾದ್ರೆ ಹಂಗೆ ಡಿಸ್ಟರ್ಬ್ ಮಾಡಿದ್ರಾ? ಹುಡುಗಿರು ಫೋಟೋ ಇಡ್ಸ್ಕೊಂತವ್ರೆ, ಹುಡುಗಿರಲ್ಲ ಆಂಟಿರು. ಇಲ್ಲಿ Theja ಹೋಗ್ ನಿಂತ್ಕೊಂತವ್ನೆ. Theja, ಯಾಕ್ Theja ನಿಂಗಿಂತ ಆಸೆ?
ನನ್ಗೆ ಗೊತ್ತಿರ್ಲಿಲ್ಲ ಸಂಧ್ಯಾ.
ಅಲ್ಲ, ಹುಡುಗ ಚೇಂಜ್ ಮಾಡ, ಅಜ್ಜಿ ಖುಷಿ ಇರ್ಲಿಲ್ಲ ಅದಕ್ಕೆ. ಅಜ್ಜಿ ಇಷ್ಟ ಇಲ್ಲ ಅಂದ್ರೆ ಹೇಳಜ್ಜಿ, ಇವಾಗ್ಲೂ ಚೇಂಜ್ ಮಾಡ್ಬೋದು. ನಮ್ ಮಾರುತಿ ಮಾಮ ಕಣ್ಣು ಅಬ್ಸರ್ವ್ ಮಾಡಿ, ಮಾರುತಿ ಮಾಮ ಅಳ್ತಿದೆ ಆಯ್ತಾ?
ಅವ್ರ ಫ್ಯಾಮಿಲಿ.
ಮಾಮ ಏನಕ್ಕೆ ಅಳ್ತಿದ್ಯಾ? ನನ್ ಮದ್ವೆ ಅಲ್ಲ, don't worry, ನಮ್ಮ ಅಜ್ಜಿ ತಾತದು. ನಿದ್ದೆ ಬರ್ತೈತಂತೆ. ಅವಾಗ್ಲಿಂದ ಹುಡ್ಗ ಸೆಟ್ ಆಗಿಲ್ವಾ, ಹುಡುಗ ಇಷ್ಟ ಆಗಿಲ್ವಾ, ಈ ಹುಡ್ಗನೋ ಎದ್ದೋಕ್ ರೆಡಿ ಐತೆ. ನಿನ್ನು ಕುನ್ಸಿದೀವಿ, ಎಲ್ರು ಹಚ್ಚಿದಾಯ್ತು. ಯಾಕಂದ್ರೆ ನಮ್ಮ ಅತ್ತಮ್ಮ ಒಬ್ರು ತೀರೋಗಿದ್ರು, ಅವ್ರನ್ನ ಅಂತ್ಯಕ್ರಿಯೆ ಮುಗಿಸ್ಕೊಂಡು ಇವಾಗ ಬರ್ತಿದ್ದಾರೆ. ಸೊ ಅವ್ರಿಗೋಸ್ಕರ ಇವ್ರು ಇನ್ನೂ ವೆಯ್ಟ್ ಮಾಡ್ತಿದ್ದಾರೆ. ಕಾಳುಂಗ್ರ ಹಾಕ್ತವ್ರೆ. ಕಾಳುಂಗ್ರ ಯಾರು ಹಾಕ್ಬೇಕತ್ತಮ್ಮ? ನೀನ್ ಹಾಕ್ಬೇಕ? ಕೇಳು ದೊಡ್ಡವ್ರನ್ನ. ಗೈಸ್, ಮಾವ ಯಾರಿಲ್ಲ, ನಾನೇ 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 ಮಾವ. ಅತ್ತಮ್ಮ ನಾನು ಹಾಕ್ತೀನಿ ಇರತ್ತಮ್ಮ.
ನಿಮ್ಮ ಅತ್ತೆನೇ ಹಾಕ್ಲಿ, ಅತ್ತೆ ಹಾಕ್ಲಿ, ನಿನ್ ಕೈಲಾಗಲ್ಲ ಮುಡ್ಚಕ್ಕೆ.
ಅದನ್ನ ಹಿಂಗ ಇದು ಮಾಡಬೇಕು.
ಪ್ಲೀಸ್, ನನ್ ಕೈಲಿ ಆಗಲ್ಲ. ನಿನ್ಗೆ ಯಾರತ್ತಮ್ಮ ಹಾಕಿದ್ದು? ನಾನೇ ಹಾಕಿದ್ ನಿಂಗೆ. ಸೊ ಗೈಸ್, ನಮ್ಮ ಅಜ್ಜಿಗೂ ನಾನೇ ಹಾಕ್ತೀನಿ.
ಯಾಕೆ ಸರಿ ಮತ್ತೆ ವಾಪಸ್ ಬರ್ತಾ ಇದ್ಯಾ? ನಮ್ಮತ್ತೆ ನಮ್ಮ ಅಜ್ಜಿಗೆ ಕಾಲುಂಗ್ರ ಹಾಕ್ತವ್ರೆ. ಕೊನೆಗೂ ಕೊನೆ ಮಗಳು ಬಂದು ಹಚ್ಬಿಡ್ತು ಅರ್ಶನ. ಅತ್ತಮ್ಮ ನೋಡತ್ತಮ್ಮ ಮುಗ್ದಳ್ ನಗು. ಅತ್ತಮ್ಮ ಅತ್ತಮ್ಮ ನೋಡತ್ತಮ್ಮ.
ಎಷ್ಟು ಜನ ನಗು ನಗು ಅಂದ್ವಿ ಯಾರ.
ಏನೋ ಶೀಲಾ, ಇದು ಬೇಕಾಗಿತ್ತೇನಪ್ಪ? ನಿನ್ ಮಕ್ಕಳಿಗೆ ನಗು ಬರ್ತದೆ.
ನನ್ ನಾನು ಖುಷಿಯಾಗಿರ್ಬೇಕು.
ಹೊರ್ಟೋಯ್ತು. ಹೋಯ್ತು.
ಇದು ಒಂಟಿ ಜೀವಗಳು ಜಂಟಿಯಾಗುವ ಸಂಭ್ರಮದ ವಯಸ್ಸು.
Theja sold out. So ಇವಾಗ ನಾನು ಹೋಗಿ ಪಾಚಿ ಮಾಡ್ತಾಯಿದ್ದೀನಿ. ಸ್ಯಾರಿ ತುಂಬ ಚೆನ್ನಾಗಿ ಉಡ್ಸಿದ್ರು, ಆದರೆ ಈ ಸ್ಯಾರಿನಲ್ಲಿ ಒಂದು ರೀಲ್ ಮಾಡೋಣ ಅಂದ್ಕೊಂಡೆ, ಬಟ್ ಆಗಿಲ್ಲ. ಈ ಕೆಲಸ ಮಾಡೋಷ್ಟೆಲ್ಲ ಸಾಕಾಗಿ ಹೋಗಿದೆ. ಈ ಸ್ಯಾರಿ ಆದರೆ ಮತ್ತೆ ಉಡಲ್ಲ ಅಂತ ನನಗೆ ಗೊತ್ತು. ಹ್ಞೂ ಎಲ್ಲರೂ ಇಲ್ಲಿ ಸೋಲ್ಡ್ ಔಟ್ ಆಗಿಬಿಟ್ಟವ್ರೆ. ನನ್ನ ಕಲಾಕೃತಿನ ನೋಡ್ತೀರಾ? ಇದು ನನ್ನ ಕಲಾಕೃತಿ, ನಾನು ನಮ್ಮ ಕುದುರ್ಗೆ ಹಾಕಿರೋ ಕಲಾಕೃತಿ. ನಿಮ್ಗೆ ಗೊತ್ತಿರಲಿಲ್ಲ ಅನ್ಸುತ್ತೆ ಅಲ್ಲಿ ಕಮಲ ಇತ್ತು ಅಂತ. ಕೆಸರಲ್ಲಿದೆ ಕಮಲ, ಅದಕ್ಕೆ ಗೊತ್ತಾಗಿಲ್ಲ ನಿಮಗೆ. ಇಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ನಾಳೆ ವ್ಲಾಗಲ್ಲಿ ಫುಲ್ಲು ಏನೇನಾಗುತ್ತೆ ಅಂತ ನೋಡಿ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ, ನೀವು ನೋಡೋಕ್ಕಾಗಿರೋದು ಇಷ್ಟೇ. ಒಂದು like, share, comment, last but not the least subscribe ಆಗೋದನ್ನು ಮಾತ್ರ ಮರೆಯೋಕೆ ಹೋಗ್ಬೇಡಿ. ಆ್ಯಂಡ್ ನಾನು ನಿಮ್ಗೆ ಯಾವಾಗಲೂ ಹೇಳ್ತಾರೆ, ಈ ನಿಮ್ಮ ಪ್ರೀತಿಯ ಲೇಡಿ ಒಂದು ಮಾತುಗಳಿಗೋಸ್ಕರ ಕಾಯ್ತೀರಿ ಅಂತ ಕೇಳ್ತಾ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ, ಅದು ನಾಳೆ ವ್ಲಾಗಲ್ಲಿ. Okay, bye, take care, sweet dreams. ಮತ್ತೆ ಸಿಗುವ. Love you all, tata.